ನಮಸ್ಕಾರ ಸ್ನೇಹಿತರ, ಮೋದಿ ಸರ್ಕಾರದಿಂದ ಪುರುಷರಾಗಿರ್ಲಿ ಅಥವಾ ಮಹಿಳೆಯರಾಗಿರ್ಲಿ ಭರ್ಜರಿ ಗುಡ್ ನ್ಯೂಸ್ ಸ್ನೇಹಿತರೆ. ಎಲ್ಲ ಒಂದು ಯೋಜನೆಗಳಲ್ಲಿ ನೀವು ನೋಡಬಹುದು, ಒಂದು ಪುರುಷರಿಗೆ ಆ ಯೋಜನೆಯ ಲಾಭ ಸಿಗತ್ತೆ ಅಥವಾ ಈ ಕಡೆ ಒಂದು ಕಡೆ ಮಹಿಳೆಯರಿಗೆ ಲಾಭ ಸಿಗತ್ತೆ. ಆದ್ರೆ ಇಬ್ಬರಿಗೂ ಕೂಡ ಹೆಚ್ಚಾನೆಚ್ಚು ಸಿಗೋದಿಲ್ಲ. ಅದಿದ್ದಿದ್ದು ಪಿಂಚಣಿ ಯೋಜನೆಯಲ್ಲಿ ಮಾತ್ರ. ಸೊ ಇನ್ನು ಈ ಒಂದು ಯೋಜನೆಯ ಮುಖಾಂತರ ಪ್ರತಿ ತಿಂಗಳು ಕೂಡ ನಿಮಗೆ ಮೂರು ಸಾವಿರ ಪುರುಷರಿಗೆ, ಮೂರು ಸಾವಿರ ಮಹಿಳೆಯರಿಗೆ, ಅಥವಾ ಒಂದೇ ಮನೆಯಲ್ಲಿ ನೀವು ಗಂಡ ಹೆಂಡತಿ ಇರ್ತೀರಿ, ಸೊ ನೀವಿಬ್ಬರು ಕೂಡ ಅಪ್ಲೈ ಮಾಡಿದ್ರು ಸಹಿತ ನಿಮಗೆ ಮೂರ್ ಮೂರು ಸಾವಿರ ಪ್ರತಿ ತಿಂಗಳು ಸಿಗ್ತಾ ಇದೆ. ಸೊ ನೀವು ನಂಬೋದಿಲ್ಲ, ಆದ್ರೆ ನಂಬಲೇಬೇಕು. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ, ಈ ಯೋಜನೆ ಬಗ್ಗೆ ಮಾಹಿತಿ ತಿಳ್ಕೊಂಡ್ರೆ ಗೊತ್ತಾಗತ್ತೆ, ಕನ್ಫರ್ಮ್ ಕೂಡ ಅನ್ಸುತ್ತೆ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಈ ಯೋಜನೆಯ ಲಾಭವನ್ನು ಈಗಾಗಲೇ ಪಡ್ಕೊಳ್ತಾ ಇರುವಂತಹ ಲಕ್ಷಾಂತರ ಫಲಾನುಭವಿಗಳಿದ್ದಾರೆ. ಹಾಗಾದ್ರೆ ಆ ಫಲಾನುಭವಿಗಳು ನೀವು- ನೀವು ಕೂಡ ಒಬ್ಬರಾಗಿ ಆಗೋರಿದ್ರೆ, ಸೊ ಈ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಅಪ್ಲೈ ಹೇಗ್ ಮಾಡೋದು, ಏನೇನ್ ಡಾಕ್ಯುಮೆಂಟ್ಸ್ ಗಳು ಬೇಕಾಗತ್ತೆ, ಎಲ್ಲಿ ಹೋಗಿ ಅಪ್ಲೈ ಮಾಡ್ಬೇಕಾಗತ್ತೆ, ಇದರ ಪ್ರೊಸೆಸರ್ ಏನು, ಎಲ್ಲವನ್ನು ಕೂಡ ನಾನು ಡೀಟೇಲ್ಸ್ ಆಗಿ ವಿವರಣೆಯನ್ನ ತಿಳಿಸ್ತಾ ಹೋಗ್ತೀನಿ. ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ ಸ್ನೇಹಿತರೆ. ಇದು ಗಂಡಸರಿಗೂ ಕೂಡ ಅನ್ವಯಿಸುತ್ತೆ ಈ ಯೋಜನೆ, ಹೆಣ್ಣು ಮಕ್ಕಳಿಗೂ ಕೂಡ ಅನ್ವಯಿಸುತ್ತೆ ಮೊದಲನೇದಾಗಿ. ಸೊ ಇದಕ್ಕೆ ನೀವು ಅಪ್ಲೈ ಮಾಡ್ಬೇಕಂದ್ರೆ ಅರ್ಹತೆಯನ್ನ ಏನೇನ್ ಹೊಂದಿರಬೇಕು ಅಂದ್ರೆ, ಆ, ಈಗ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡಿರ್ತೀರಿ, ಬೀದಿ ಬದಿಗೆ ನೀವು ಹಣ್ಣು ಮಾರಾಟ ಮಾಡ್ರಿ ಅಥವಾ ಮೊಸರೇ ಮಾರಾಟ ಮಾಡ್ರಿ ಅಥವಾ ಇನ್ನಿತರ ವ್ಯಾಪಾರಗಳನ್ನ ನೀವು ಮಾಡ್ಕೊಂಡಿರ್ತೀರಿ, ಅಥವಾ ತರಕಾರಿ ಮಾರುವವರು, ಗಾರೆ ಕೆಲಸ ಮಾಡುವವರು, ಗಾಡಿಗಳನ್ನ ಒತ್ತುವವರು, ಅಥವಾ ಆ, ಈಗ ಹಮಾಲಿತನ ಮಾಡ್ತಾರಲ್ವಾ, ಸೊ ಆ ಒಂದು ಕೆಲಸ ಕೂಡ ಮಾಡಿದ್ರು ನೀವು ಅಪ್ಲೈ ಮಾಡಬಹುದು. ರಿಕ್ಷಾ ಚಾಲಕರು, ಕೂಲಿ ಕಾರ್ಮಿಕರು, ಕೃಷಿ ಕಾರ್ಮಿಕರು, ಈ ರೀತಿ ಇತರೆ ಒಂದು ಸಣ್ಣ ಪುಟ್ಟ ವ್ಯಾಪಾರವನ್ನ ಮಾಡಿಕೊಂಡು ತಮ್ಮ ಜೀವನವನ್ನ ನಡೆಸ್ಕೊಳ್ತಾ ಇರುವಂತಹ ಎಲ್ಲ ಒಂದು ಆ, ಸಾರ್ವಜನಿಕರು ಇದಕ್ಕೆ ಅಪ್ಲೈ ಮಾಡಬಹುದು ಅಂತ ಕೇಂದ್ರ ಸರ್ಕಾರ ತಿಳಿಸಿದೆ. ಇನ್ನು ವಯಸ್ಸಿನ ಮಿತಿ ಸ್ನೇಹಿತರೆ, ನೀವು ಹದಿನೆಂಟು ವಯಸ್ಸಿನ ಮೇಲ್ಪಟ್ಟವರಿದ್ರೆ ಸಾಕು, ಇದಕ್ಕೆ ಅಪ್ಲೈ ಮಾಡಬಹುದು. ನಲ್ವತ್ತು ವರ್ಷದ ಒಳಗಿರ್ತಕ್ಕಂತಹ ಅಭ್ಯರ್ಥಿಗಳು ಇದಕ್ಕೆ ಅಪ್ಲೈ ಮಾಡಬಹುದು ಅಂತ ತಿಳಿಸಿದ್ದಾರೆ. ಎಷ್ಟು? ಹದಿನೆಂಟರಿಂದ ನಲವತ್ತು ವರ್ಷದ ಒಳಗಿರ್ತಕ್ಕಂಥವ್ರು ಅಪ್ಲೈ ಮಾಡಬಹುದು. ಸಣ್ಣ ಪುಟ್ಟ ವ್ಯಾಪಾರಿಗಳು ಇದಕ್ಕೆ ಅಪ್ಲೈ ಮಾಡಬಹುದು. ಶ್ರೀಮಂತರು ಅಪ್ಲೈ ಮಾಡುವಂತಿಲ್ಲ. ಇದರ ಜೊತೆಗೆ bank passbook, Aadhaar card, passport size photo, ಅದೇ ರೀತಿಯಾಗಿ ಮೊಬೈಲ್ ಸಂಖ್ಯೆ, ಅದೇ ರೀತಿಯಾಗಿ ವೋಟರ್ ವೋಟರ್ ಐಡಿ, ಇದೇ ರೀತಿಯಾಗಿ ರೇಷನ್ಸ್ ಕಾರ್ಡ್ಗಳು ಇದಕ್ಕೆ ಬೇಕು. ಇನ್ನು ಇದಕ್ಕೆ ಅಪ್ಲೈ ಮಾಡ್ಬೇಕಂದ್ರೆ ಸಿಟಿಯಲ್ಲಿ ಇರ್ತಕ್ಕಂತಹ ಜನರು ಆ ಗ್ರಾಮವನ್ನು, ಕರ್ನಾಟಕವನ್ನು ಬಾಪು ಸೇವಾ ಕೇಂದ್ರಗಳಿಗೆ ಹೋಗಿ ಅಪ್ಲೈ ಮಾಡಬಹುದು. ಸಿ ಎಸ್ ಸಿ ಸೆಂಟರ್ಗಳಲ್ಲಿ ಕೂಡ ಅಪ್ಲೈ ಮಾಡಿ ಕೊಡ್ತಾರೆ. ಇನ್ನು ಜೊತೆಗೆ ಆ, ಗ್ರಾಮದಲ್ಲಿರ್ತಕ್ಕಂತಹ ಒಂದು ಫಲಾನುಭವಿಗಳು ಗ್ರಾಮವನ್ಗೆ ಹೋಗಿ ನೀವು ಅಪ್ಲೈ ಮಾಡ್ಕೊಳ್ಬಹುದು. ಅಂದ್ರೆ ಸಿ ಎಸ್ ಸಿ ಸೆಂಟರ್ಗಳು ಇಲ್ಲಿ ಕೂಡ ನೀವು ಅಪ್ಲೈ ಮಾಡ್ಕೊಳ್ಬಹುದು, ಅಪ್ಲೈ ಮಾಡಬಾರ್ದಂತೇನಿಲ್ಲ. ಸೊ ಇದಕ್ಕೆ ನೀವು ಎಲಿಜಿಬಲ್ ಇದ್ದಂತವರನ್ನ ಡಾಕ್ಯುಮೆಂಟ್ಸ್ ಗಳನ್ನು ಕೂಡ ತಿಳಿಸಿದ್ದೀನಿ. Bank passbook, voter I D, Aadhaar card, ಅದಕ್ಕೆ Aadhaar card mobile number link ಆಗಿರಬೇಕು. ಪಾಸ್ ಬ್ಯಾಂಕ್ ಪಾಸ್ಬುಕ್ ಕೂಡ ಮೊಬೈಲ್ ಸಂಖ್ಯೆ ಲಿಂಕ್ ಆಗಿರಬೇಕು. ಅದೇ ರೀತಿಯಾಗಿ ರೇಷನ್ಸ್ ಕಾರ್ಡುಗಳು, ಇದು ಎ ಪಿ ಎಲ್ ಗೆ ನಡೆಯಲ್ಲ, ಬಿ ಪಿ ಎಲ್ ಇದ್ದಂತವರಿಗೆ ಮಾತ್ರ ಈ ಯೋಜನೆ ಸೀಮಿತವಾಗಿರುತ್ತೆ. ಯಾಕಂದ್ರೆ ಲಕ್ಷಾಂತರ ಎ ಪಿ ಎಲ್ ಇದ್ದವರು ಕೂಡ ಇದ್ದಾರೆ, ಅವರೆಲ್ಲರಿಗೂ ಕೂಡ ಯೋಜನೆ ಕೊಡ್ಲಿಕ್ಕೆ ಆಗೋದಿಲ್ಲ. ಬಿ ಪಿ ಎಲ್ ಮತ್ತು ಎ ಪಿ ಎಲ್ ಗೆ ಡಿಫರೆನ್ಸ್ ಇದೆ. ಯಾರು ಬಡತನ ರೇಖೆಗಿಂತ ಕೆಳಗಡೆ ಇರ್ತಾರೆ ಅವರು B P L ration card ಅನ್ನ ಹೊಂದಿರ್ತಾರೆ. ಹೆಚ್ಚಿನ ಒಂದು ಆದಾಯವನ್ನ ಹೊಂದಿರತಕ್ಕಂಥವ್ರು A P L ration card ಅನ್ನ ಹೊಂದಿರ್ತಾರೆ. ಹೀಗೆ ಅದರ ನಡುವೆ ಡಿಫರೆನ್ಸ್ ಕಾಣಿಸುತ್ತೆ. ಇನ್ನು ಈ ಯೋಜನೆಯ ಲಾಭವನ್ನ ನೀವು ಪಡ್ಕೊಳ್ಬೇಕಂದ್ರೆ ನೀವು ಸಣ್ಣ ಪುಟ್ಟ ವ್ಯಾಪಾರಸ್ಥರಿರ್ತೀರಿ, ಓಕೆ, ಅಪ್ಲೈ ಮಾಡ್ತೀರಿ, ರೇಷನ್ಸ್ ಕಾರ್ಡ್ ಡಾಕ್ಯುಮೆಂಟ್ಸ್ಗಳು ಎಲ್ಲ ಕೂಡ ಕ್ಲಿಯರ್ ಇದೆ. ಆದ್ರೆ ಈ ಯೋಜನೆಯ ಡೈರೆಕ್ಟ್ ಆಗಿ ನಿಮಗೆ ಫ್ರೀ ಆಗಿ ದುಡ್ಡು ಸಿಗೋದಿಲ್ಲ. ಮೊದಲು ಈ ಒಂದು ಯೋಜನೆಯಲ್ಲಿ ದುಡ್ಡನ್ನ ಹೂಡಿಕೆ ಮಾಡಬೇಕು. ಇಲ್ಲೇ ಇದೆ ನೋಡಿ ಪಾಯಿಂಟು. ಹೇಗಂದ್ರೆ ನೀವು ವರ್ಷ ಈಗ ತಿಂಗಳಿಗೆ ಒಂದು ಎರಡು ಸಾವಿರ ಮೂರು ಸಾವಿರ ತುಂಬಬೇಕಂತ ನಾವ್ ಹೇಳ್ತಾ ಇಲ್ಲ. ಐವತ್ತೈದು ರೂಪಾಯಿ ಹಿಡ್ಕೊಂಡು ಎಷ್ಟು ಬೇಕಾದ್ರೂ ತುಂಬೋದು ನೀವು. ಅಂದ್ರೆ ನನ್ನ ಕಡೆ ಆಗ್ತಾ ಇಲ್ಲಪ್ಪ, ನಾನು ಐವತ್ತು ರೂಪಾಯಿ ತುಂಬ್ತೀನಿ ತಿಂಗಳಿಗೆ ಅಂದ್ರೂ ತೈ ಸಹಿತ ತುಂಬಬಹುದು. ಕೇಂದ್ರ ಸರ್ಕಾರದಿಂದ ಐವತ್ತು ರೂಪಾಯಿ ನಿಮ್ಮ ಅಕೌಂಟ್ಗೆ ಬರುತ್ತೆ. ನಿಮ್ಮ ಕಡೆಯಿಂದ ಐವತ್ತು ರೂಪಾಯಿ ನಿಮ್ಮ ಅಕೌಂಟ್ ನಲ್ಲಿ ಟೋಟಲ್ ನೂರು ರೂಪಾಯಿ ಆಗುತ್ತೆ. ನೀವು ಎಷ್ಟು ತುಂಬ್ತೀರಿ ಕೇಂದ್ರ ಸರ್ಕಾರದಿಂದನೂ ಕೂಡ ಅಷ್ಟೇ ದುಡ್ಡು ಬರುತ್ತೆ. ನೀವು ಒಂದೂರು ರೂಪಾಯಿ ತುಂಬಿದ್ರೆ ಕೇಂದ್ರ ಸರ್ಕಾರದಿಂದನೂ ಕೂಡ ಒಂದು ನೂರು ರೂಪಾಯಿ ಜಮಾ ಆಗುತ್ತೆ. ಸೊ ಹೀಗೆ ಇದರದೇ ಆದಂತಹ ಪ್ರೊಸೆಸ್ ಇರುತ್ತೆ. ನೀವು ಅಪ್ಲೈ ಮಾಡುವಾಗ ಹೆಚ್ಚಿನ ಮಾಹಿತಿಯನ್ನ ಅಲ್ಲಿ ತಿಳ್ಕೊಳ್ಬಹುದು. ನೀವು ಹೇಗೆ ತುಂಬ್ತಾ ಹೋಗ್ತೀರಿ ಹಾಗೆ ನಿಮ್ಮ ಅಕೌಂಟ್ ನಲ್ಲಿ ದುಡ್ಡು ಡಬಲ್ ಆಗ್ತಾ ಹೋಗುತ್ತೆ. ತದನಂತರ ನೀವು ಅರವತ್ತು ವರ್ಷ ಮೇಲ್ಪಟ್ಟವರಾಗ್ತಿರಲ್ವಾ, ಆ ಸಂದರ್ಭದಲ್ಲಿ ನಿಮ್ಮ ಅಕೌಂಟ್ಗಳಿಗೆ ಈ ದುಡ್ಡು ಮೂರು ಸಾವಿರದಂತೆ ಜಮಾ ಆಗ್ತಾ ಬರುತ್ತೆ. ಆದ್ರೆ ನೀವು ಬಹಳಷ್ಟು ಜನರಿಗೆ ಪ್ರಶ್ನೆ ಉಂಟಾಗತ್ತೆ, ನಾವು ಅವಾಗ ತೀರಿ ಹೋಗಿದ್ರೆ ಏನ್ ಮಾಡಬಹುದು, ವಯಸ್ಸಾಗಿರುತ್ತೆ ಅಂತ ನೀವು ಕೇಳಬಹುದು. ಇದಕ್ಕೆ ನಾಮಿನಿಯನ್ನ ನೀವು ಮಾಡ್ಕೊಳ್ಬಹುದು. ನಿಮ್ಮ ಹಿಂದೆ ಯಾರನ್ನ ನಾಮಿನಿ ಮಾಡ್ತೀರಿ ಅವರ ಅಕೌಂಟ್ಗಳಿಗೆ ಈ ದುಡ್ಡು ಜಮಾ ಆಗ್ತಾ ಹೋಗುತ್ತೆ ಇಂತಿಷ್ಟು ವರ್ಷಗಳಂತ ಹೇಳ್ಬಿಟ್ಟು. ಹಾಗಾದ್ರೆ ಇದಕ್ಕೆ ನೀವು ಯಾರು ಅಪ್ಲೈ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇದ್ದೀರಿ, ಈ ಶ್ರಮ ಕಾರ್ಡ್ ಅಂತ ಈ ಯೋಜನೆ ಹೆಸರು ನಿಮಗೆ ಗೊತ್ತಿರಬಹುದು ಅಥವಾ ಗೊತ್ತಿಲ್ಲದೆ ಇರಬಹುದು. ಈ ಯೋಜನೆ ಬಹಳಷ್ಟು ಜನ ಲಾಭ ಪಡ್ಕೊಳ್ತಾ ಇದ್ದಾರೆ. ನೀವು ಕೂಡ ಲಾಭ ಪಡ್ಕೊಳ್ಬೇಕಂದ್ರೆ ಸಿ ಎಸ್ ಸೆಂಟರ್ ಗ್ರಾಮ ಒಂದು ಗ್ರಾಮವನ್ನು ಕರ್ನಾಟಕವನ್ನು ಬಾಪು ಸೇವಾ ಕೇಂದ್ರಗಳಿಗೆ ಹೋಗಿ ಅಪ್ಲೈ ಮಾಡಿ ಅಲ್ಲಿ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಂಡು ಈ ಯೋಜನೆಯ ಲಾಭವನ್ನ ನೀವು ಪಡ್ಕೊಳ್ಬಹುದು. ಪುರುಷರಿರ್ಲಿ ಅಥವಾ ಮಹಿಳೆಯರಿರ್ಲಿ ಈ ಯೋಜನೆಗೆ ಅಪ್ಲೈ ಮಾಡಬಹುದು ಸ್ನೇಹಿತರೆ. ಸೊ ಈ ಕೇಂದ್ರ ಸರ್ಕಾರದಿಂದ ಸಾಕಷ್ಟು ಯೋಜನೆಗಳು ಬರ್ತಿರತ್ತವೆ. ಅಂದ್ರೆ ಒಂದ ಎರಡು ಯೋಜನೆಗಳೆಲ್ಲ ಸಾಕಷ್ಟು ಯೋಜನೆಗಳಿದಾವೆ. ಆ ಎಲ್ಲ ಯೋಜನೆಗಳ ಲಾಭವನ್ನ ನೀವು ಪಡ್ಕೊಳ್ಬೇಕಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಯಾಕಂದ್ರೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಬರ್ತಕ್ಕಂತಹ ಎಲ್ಲ ಯೋಜನೆಗಳ ಮಾಹಿತಿ ಈ ಚಾನಲ್ ಅಲ್ಲಿ ಸಿಗ್ತಾ ಇರತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಷಯವನ್ನ ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.